ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನೋಡಿ ನಾನು ಘಮ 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 ಅಂತ ಅನ್ನುವಂತಹ ಒಂದು ಡ್ರೈ ಪೆಪ್ಪರ್ ಚಿಕನ್ ಮಾಡಿದ್ದೀನಿ. ಅದು ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಇದು ರಸಮ್ ಅನ್ನ ಜೊತೆ ಹಾಗೂ ಚಪಾತಿ, ದೋಸೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ವೈಟ್ ರೈಸ್ ಜೊತೆ, ಆಮೇಲೆ ಮೀನು ಸಾರಿಗೆ ಇದು ಸೈಡಲ್ಲಿದ್ದರೆ ಇನ್ನಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವತ್ತು ನಾನು ತುಂಬ ಸೊಗಸಾಗಿ ಈಸಿಯಾಗಿ ಮಾಡಿದ್ದೀನಿ. ಈಗ ನಿಮಗೆಲ್ಲ ಹೇಳ್ಕೊಡ್ತೀನಿ ನಾನು ಇದನ್ನು ಹೇಗೆ ಇಷ್ಟು ಚೆನ್ನಾಗಿ ಮಾಡೋದು ಅಂತ. ಅದಕ್ಕಿಂತ ಮೊದಲು ನೀವು ನನ್ನ ಒಂದು ಈ ಬಡ ಚಾನಲಿಗೆ ಲೈಕ್ ಕೊಡಬೇಕು, ಕಮೆಂಟ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ನನ್ನ ಎಲ್ಲ ವೀಡಿಯೋ ನಿಮಗೆ ಬರುವ ಥರ ನೀವು ಮಾಡಬೇಕು. ಹಾಗೆ ಹೆಚ್ಚೆಚ್ಚು ವ್ಯೂಸನ್ನು ಕೊಡಬೇಕು. ನಿಮಗೆಲ್ರಿಗೂ ನಾನಿವತ್ತು ಈ ಒಂದು ರೆಸಿಪಿನ ಹೇಳ್ಕೊಡ್ತೀನಿ. ಬನ್ನಿ ನೋಡಿ ಬರುವ. ಎಷ್ಟು ಸೊಗಸಾಗಿ ಬಂದಿದೆ ಅಲ್ವಾ? ನಿಮ್ಮ ಬಾಯಲ್ಲಿ ಕೂಡ ನೀರು ಬರ್ಬೋದು. ಹಾಗೆ ಹೇಳಿಕೊಡ್ತೀನಿ, ಬೇಸರ ಮಾಡಬೇಡಿ. ಬನ್ನಿ. ಇಲ್ಲಿ ಒಂದು ಕಿಲೋ ಸ್ಕಿನ್ ಔಟ್ ಚಿಕನ್ ತಗೊಂಡು ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಹಾಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಡೋಣ ಅರಿಶಿನ ಪುಡಿಯಲ್ಲಿ. ಹಾಗೆ ಮುಕ್ಕಾಲು ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಒಂದು ಸಣ್ಣ ಕಪ್ಪಷ್ಟು ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಇವಾಗ ಒಂದು ಅರ್ಧ ಗಂಟೆ ಹಾಗೆ ಮ್ಯಾರಿನೇಟ್ ಮಾಡಿಡಬೇಕು. ಹಾಗೆ ಸ್ವಲ್ಪ ಉಪ್ಪು ಕೂಡ, ರುಚಿಗೆ ತಕ್ಕ ಉಪ್ಪು ಕೂಡ ಈಗ ಹಾಕಬೇಕು. ಈಗ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಾನು ಬೇರೆ ಬೇರೆ ಟೈಪಲ್ಲಿ ಪೆಪ್ಪರ್ ಚಿಕನ್ ಮಾಡ್ತೀನಿ, ಒಂದೇ ಥರ ಮಾಡಲಿಕ್ಕೆ ಹೋಗಲ್ಲ. ಸ್ವಲ್ಪ ಬೇರೆ ಬೇರೆ ಟೇಸ್ಟ್ ಕೊಡುವಂತಹ ಪೆಪ್ಪರ್ ಚಿಕನ್ ಮಾಡ್ತೀನಿ. ಪೆಪ್ಪರ್ ಚಿಕನಲ್ಲಿ ತುಂಬ ವೆರೈಟೀಸ್ ಇದೆ. ಸ್ವಲ್ಪ ಗ್ರೇವಿ ಥರ ಮಾಡ್ಬೋದು, ಡ್ರೈ ಪೆಪ್ಪರ್ ಚಿಕನ್ ಮಾಡ್ಬೋದು. ನಾವು ಆ್ಯಡ್ ಮಾಡುವ ವಸ್ತುಗಳಲ್ಲಿ ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕ್ಬೋದು. ಈಗ ಹೀಗೆ ಇರಲಿ ಒಂದು ಅರ್ಧ ಗಂಟೆ. ನಾವು ಯಾವಾಗಲೂ ಉಪ್ಪು ಹಾಕಿದ್ದು ನೆನಪಲ್ಲಿ ಇಟ್ಕೊಳ್ಬೇಕು. ಈಗ ಪೆಪ್ಪರ್ ಚಿಕನಿಗೆ ಬೇಕಾಗಿರುವ ಈರುಳ್ಳಿ, ಹಸಿಮೆಣಸಿನಕಾಯಿ, ಟೊಮೆಟೊ ನಾನು ಕಟ್ ಮಾಡಿ ಇಟ್ಟಿದ್ದೇನೆ. ಇದೊಂದು ಚಿಕ್ಕ ಟೊಮೆಟೊ, ಒಂದು ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿ, ಹಾಗೆ ಒಂದು ಆರು ಹಸಿಮೆಣಸಿನಕಾಯಿ. ಖಾರ ಬೇಕಂದ್ರೆ ಸ್ವಲ್ಪ ಕಮ್ಮಿನೂ ಮಾಡ್ಬೋದು, ಇದಕ್ಕಿಂತ ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ. ಪೆಪ್ಪರ್ ಜಾಸ್ತಿ ಖಾರ ಆದರೆ ತಿನ್ನಲಿಕ್ಕಾಗಲ್ಲ. ಹಾಗೆ ನಾವು ಪೆಪ್ಪರ್ ಪುಡಿ ಕೂಡ ಹಾಕ್ಲಿಕ್ಕಿದೆ ಅಲ್ವಾ. ಎಲ್ಲ ಕರೆಕ್ಟಾಗಿರ್ಬೇಕಂದ್ರೆ ಇಷ್ಟ ತಗೊಳ್ಬೇಕು. ಚಿಕನ್ ಒಂದು ಕೆ ಜಿ ಇತ್ತು, ಕ್ಲೀನ್ ಮಾಡಿದ ಮೇಲೆ ಒಂದು ಕಿಲೋ ಇತ್ತು ಅದರಲ್ಲಿ. ಬಾಣಲಿ ಬಿಸಿಯಾಗಿದೆ ಚೆನ್ನಾಗಿ. ನಾನಿಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ತಗೊಳ್ತಾ ಇದ್ದೀನಿ. ಇದು ಸ್ಟೀಲ್ ಬಾಣಲಿ ಅಲ್ವಾ, ಸ್ವಲ್ಪ ಹೊಗೆ ಎಲ್ಲ ಜಾಸ್ತಿ ಹೋಗ್ತಾ ಇದೆ.
ಎಣ್ಣೆ ಬಿಸಿಯಾದ ನಂತರ ಈರುಳ್ಳಿ, ಹಸಿಮೆಣಸಿನಕಾಯಿ, ಟೊಮೆಟೊ ಹಾಕಿ ಚೆನ್ನಾಗಿ ಬಾಡಿಸಬೇಕು. ಇದೊಂದು ಐದು ನಿಮಿಷ ಆದರೂ ಫ್ರೈ ಆಗಬೇಕು. ಯಾಕಂದರೆ ಪೆಪ್ಪರಲ್ಲಿ ನಮಗೆ ಟೊಮೆಟೊ ಎಲ್ಲ ಸಿಗಬಾರ್ದು, ಚೆನ್ನಾಗಿ ಬೆಂದು ಹೋಗಬೇಕು ಟೊಮೆಟೊ ಎಲ್ಲ, ಆಗಲೇ ಪೆಪ್ಪರ್ ಚೆನ್ನಾಗಿರೋದು. ಟೊಮೆಟೊ ಹಾಕಿಲ್ಲ ಅಂದರೂ ನಡೆಯುತ್ತೆ ಪೆಪ್ಪರಿಗೆ, ಹಾಕಿದರೂ ಚೆನ್ನಾಗಿರುತ್ತೆ. ಇವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ಐದು ನಿಮಿಷದನ್ನು ಫ್ರೈ ಮಾಡಬೇಕು. ಯಾಕಂದರೆ ಇದು ಸೀದು ಹೋಗಬಾರ್ದು ಈರುಳ್ಳಿ, ಅಥವಾ ಕೆಂಪು ಕೂಡ ಆಗಬಾರ್ದು, ಹೀಗೆ ಫ್ರೈ ಆಗಬೇಕು ಟೊಮೆಟೊ ಜೊತೆ. ಟೊಮೆಟೊ ಹಾಕಿದ್ದಕ್ಕೆ ಇದು ನೀರು ಬಿಡುತ್ತಲ್ವ ಟೊಮೆಟೊ, ಹಾಗಾಗಿ ಕೆಂಪಾಗಲ್ಲ ಇದು. ಹೀಗೆ ಒಂದು ಐದು ನಿಮಿಷ ಫ್ರೈ ಮಾಡೋಣ. ತುಂಬ ತಾಳ್ಮೆಯಿಂದ ಮಾಡಿದಷ್ಟು ಅಡುಗೆ ಸೂಪರಾಗಿ ಬರುತ್ತೆ. ನಾವೊಬ್ಬರು ಮಾಡಿದ ಅಡುಗೆಯನ್ನು ಹತ್ತು ಜನ ಹೊಗಳಬೇಕು, ಆ ಥರ ಮಾಡಿಡಬೇಕು. ಹಾಗೆಯೇ ಅಡುಗೆಯಲ್ಲಿ ಚೆನ್ನಾಗಿ ಸ್ವಚ್ಛತೆಯನ್ನು ಕೂಡ ಕಾಪಾಡಬೇಕು. ಯಾಕಂದರೆ ನಮ್ಮನ್ನು ನಂಬಿಬಿಟ್ಟು ಎಲ್ಲರೂ ತಿಂತಾರಲ್ವ, ಮುಚ್ಚಿಡೋದು ಇದೆಲ್ಲ ಮಾಡಬೇಕು. ಹಲ್ಲಿಗೆ ಗೊತ್ತಿಲ್ಲಲ್ವ, ಹಲ್ಲಿಗೆ ಜಿರಳೆಗೆಲ್ಲ ದೊಡ್ಡ ಮನೆನ ಚಿಕ್ಕ ಮನೆನ ಎಲ್ಲಿ ಬೇಕಾದರೂ ಜಾಗ ಸಿಕ್ಕಿದ್ರೆ ಅದು ಹೋಗ್ಬಿಡುತ್ತೆ. ಹಾಗಾಗಿ ಎಲ್ಲವನ್ನು ತುಂಬ ಜಾಗರೂಕತೆಯಿಂದ ಮಾಡಬೇಕು ಅಡುಗೆ. ಸೀದು ಹೋಗದಾಗೆ ಈ ಥರ ಫ್ರೈ ಆಗಬೇಕು. ಇನ್ನೊಂದೆರಡು ನಿಮಿಷ ಕೂಡ ಫ್ರೈ ಆಗಬೇಕು. ಈಗ ನಾವು ಮ್ಯಾರಿನೇಟ್ ಮಾಡಿರುವ ಚಿಕನ್ನ ಕೂಡ ಹಾಕೋಣ. ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನೀರು ಆ್ಯಡ್ ಮಾಡಬೇಕಾಗಿಲ್ಲ ನಮಗೆ. ನೋಡಿ ಇಲ್ಲಿ ಮೊಸರು ಹಾಕಿದ್ದೇವಲ್ವ, ಹಾಗಾಗಿ ಇದು ಹಾಗೇ ಮೀಡಿಯಮ್ ಫ್ಲೇಮ್ ಅಥವಾ ಚಿಕ್ಕ ಫ್ಲೇಮಲ್ಲಿ ಹಾಗೇ ಬೇಯಬೇಕು. ಮತ್ತು ನಾವು ಅಗತ್ಯ ಬಂದರೆ ಉಪ್ಪು ಹಾಕೋಣ. ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿದ್ದೀವಲ್ವ ಉಪ್ಪನ್ನು, ಹಾಗಾಗಿ ಇದು ನೋಡಿ ಮಾಡಬೇಕು. ಈಗ ಮುಚ್ಚಿಡೋಣ. ಮುಚ್ಚಿಟ್ಟಾಗ ಅದು ನೀರು ಬಿಡುತ್ತೆ. ನೀರು ಬಿಟ್ಟಾಗ ಆ ನೀರಲ್ಲೇ ಇದು ಬೇಯಬೇಕು. ನಮ್ಮ ಪೆಪ್ಪರ್ ಚಿಕನ್ ಬೇಯ್ತಾ ಇದೆ. ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಹಾಗೆ ನಾನು ಉಪ್ಪು ಹಾಕಿದೆ. ಈಗ ಚೆನ್ನಾಗಿ ಬೇಯಬೇಕು. ಬೇಯ್ತಾ ಬೇಯ್ತಾ ಈ ನೀರೆಲ್ಲ ಬತ್ತಿ ಹೋಗಬೇಕು. ಅಲ್ಲಿ ತನಕ ಹಾಗೇ ಬಿಡಬೇಕು. ಈಗ ನಾನು ಫುಲ್ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ಆಲ್ಮೋಸ್ಟ್ ಚಿಕನ್ ಒಂದು ಸೆವೆಂಟಿ ಪರ್ಸೆಂಟ್ ಬೆಂದಿದೆ. ಇನ್ನು ಫುಲ್ಲು ಡ್ರೈ ಆಗಬೇಕಲ್ವ ಅದು. ಹಾಗೆ ಅದು ಡ್ರೈ ಆಗೋದ್ರ ಜೊತೆಗೆ ಇದು ಫುಲ್ಲು ಬೇಯುತ್ತೆ. ಇವಾಗ ಮುಚ್ಚಬಾರ್ದು. ಮತ್ತೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಬೇಕು. ಮೊದಲು ನಾವು ಚಿಕನಿಗೆ ಹಾಕಿದ್ದೀವಿ, ಈಗ ಚಿಕನ್ ಬೇಯ್ತಾ ಇರುವಾಗ ಕೂಡ ಹಾಕಬೇಕು.
ಇನ್ನೂ ಕೂಡ ಇದು ಬೇಯಬೇಕು, ನೀರೆಲ್ಲ ಬತ್ತಬೇಕು ಪೆಪ್ಪರ್ ಮಾಡಬೇಕಂದ್ರೆ. ಇವತ್ತು ನಾನು ಮಾಡ್ತಾ ಇರೋದು ಡ್ರೈ ಪೆಪ್ಪರ್, ಅದಕ್ಕೆ ಇಲ್ಲಾಂದರೆ ಸ್ವಲ್ಪ ಗ್ರೇವಿ ಇದ್ದರೆ ಏನಾಗೋದಿಲ್ಲ. ಈಗ ಸ್ವಲ್ಪ ಸೋಯಾ ಸಾಸ್ ಹಾಕಬೇಕು. ಸೋಯಾ ಸಾಸ್ ಅಂದರೆ ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನು. ನಿಮಗೆಲ್ರಿಗೂ ಗೊತ್ತಲ್ವ, ಸೋಯಾ ಸಾಸಲ್ಲಿ ಕೂಡ ಉಪ್ಪಿನ ಅಂಶ ಇದೆ, ಹಾಗಾಗಿ ಎಲ್ಲ ಬ್ಯಾಲೆನ್ಸ್ ಮಾಡಬೇಕು, ನೋಡಿಕೊಂಡು ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನೀರು ಕೂಡ ಬತ್ತುತ್ತಾ ಬಂದಿದೆ, ಚಿಕನ್ ಕೂಡ ಬೇಯ್ತಾ ಬಂತು. ಇದೊಂದೆರಡು ನಿಮಿಷ ಆಗುವಾಗ ನಾವು ಪೆಪ್ಪರ್ ಪುಡಿನ ಕೂಡ ಹಾಕ್ಕೊಳ್ಬೇಕು. ಈವಾಗ ಮುಚ್ಚಿಡ್ಬೋದು, ಪೂರ್ತಿ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಈಗ ಈ ಸ್ಪೂನಲ್ಲಿ ನಾನು ಒಂದೂವರೆ ಸ್ಪೂನಷ್ಟೇ ಪೆಪ್ಪರ್ ಪುಡಿ ಹಾಕ್ತೀನಿ. ಜಾಸ್ತಿ ಹಾಕಿದರೆ ಖಾರ ಜಾಸ್ತಿ ಆಗಿಬಿಡುತ್ತೆ. ಒಂದೂವರೆ ಸಾಕು ನಮಗೆ ಕರೆಕ್ಟ್. ಹಸಿಮೆಣಸಿನಕಾಯಿ ಖಾರ ಇದೆ ಅಲ್ವಾ, ಬೇರೆ ಯಾವ ಖಾರ ಹಾಕಿಲ್ಲ, ಇಷ್ಟು ಸಾಕಾಗುತ್ತೆ. ಖಾರ ಜಾಸ್ತಿ ಆದರೆ ಪೆಪ್ಪರ್ ಅಂತೂ ತಿನ್ನಲಿಕ್ಕಾಗಲ್ಲ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನಾವು. ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಸ್ವಲ್ಪ ಹೊತ್ತು ಸಿಮ್ಮಲ್ಲಿಡಬೇಕು. ನಾನು ಅರ್ಧ ಸ್ಪೂನಷ್ಟೇ ಕಾರ್ನ್ಫ್ಲೋರ್ ತೆಗೆದು ನೀರಲ್ಲಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಜಾಸ್ತಿ ತಗೊಳ್ಬಾರ್ದು, ಚೆನ್ನಾಗಿರೋದಿಲ್ಲ ಕಾರ್ನ್ಫ್ಲೋರು. ಹೋಟ್ಲಲ್ಲೆಲ್ಲ ಜಾಸ್ತಿ ಹಾಕ್ತಾರೆ. ಇದು ಬಂದು ಪೂರ್ತಿ ಡ್ರೈ ಡ್ರೈ ಆಗಲಿಕ್ಕೋಸ್ಕರ. ಒಂದೆಲ್ಲ ಸ್ವಲ್ಪ ಆಕಾರ ಆಕಾರ ಎಲ್ಲ ತಪ್ಪುತ್ತೆ. ನಮ್ಮ ಮನೆಯಲ್ಲಿ ಮಲಯಾಳಂ ಮಾತಾಡೋದ್ರಿಂದ ಸ್ವಲ್ಪ ಕನ್ನಡದಲ್ಲಿ ಎಡವಟ್ಟಾಗ್ತಾ ಇದೆ. ಈಗ ನಾಲ್ಕೈದು ಡ್ರಾಪ್ಸಷ್ಟು ಲೆಮನ್ ಜ್ಯೂಸ್ ಹಾಕೋಣ. ನಾವು ಆಲ್ರೆಡಿ ನಾವು ಮೊಸರು ಹಾಕಿದ್ದೀವಲ್ವ, ಅದರ ಹುಳಿ ಅಂಶ ಇದೆ, ಹಾಗಾಗಿ ನಾನಿಲ್ಲಿ ಕಾಲು ಭಾಗದಷ್ಟೇ ಲೆಮನ್ ತಗೊಂಡಿದ್ದೇನೆ. ಅಲ್ಲಿ ಮೊಸರಲ್ಲಿ ಕೂಡ ಹುಳಿ ಇತ್ತಲ್ವ. ಈಗ ಇದನ್ನು ಈಗ ನೋಡಿ, ಡ್ರೈ ಪೆಪ್ಪರ್ ಇದು. ಕೊನೆಯಲ್ಲಿ ಕರಿಬೇವು ಮತ್ತು ಏನು ಹೇಳೋದು ಕೊತ್ತಂಬರಿ ಹಾಕಬೇಕು. ಕರಿಬೇವು ಮೊದಲೇ ಹಾಕಿದರೆ ಕಪ್ಪು ಕಪ್ಪಾಗುತ್ತಲ್ವ, ಹಾಗಾಗಿ ಈ ಥರ ನಮಗೆ ಗ್ರೀನ್ ಆಗಿ ಕಾಣಬೇಕು ಮತ್ತು ಒಳ್ಳೆ ಸ್ಮೆಲ್ ಕೂಡ ಸಿಗಬೇಕಂದ್ರೆ ನಾವು ಕೊನೆಯಲ್ಲೇ ಹಾಕಬೇಕು. ಹಾಗೆ ಕರಿಬೇವು ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಇಟ್ಟರೆ ಸಾಕಾಗುತ್ತೆ. ಆಗ ಗ್ರೀನ್ ಆಗಿರುತ್ತೆ, ಆಮೇಲೆ ಒಳ್ಳೆ ಇದ್ರ ಜೊತೆನೇ ಬೆಂದು ಒಳ್ಳೆ ಸ್ಮೆಲ್ ಕೊಡುತ್ತೆ. ಈಗ ಬಿಸಿ ಬಿಸಿದೆ ಅಲ್ವಾ, ಅದರ ಫ್ಲೇವರೆಲ್ಲ ಬಿಟ್ಕೊಳ್ಳುತ್ತೆ. ಇಲ್ಲಾಂದರೆ ಬೆಂದು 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 ಲೆಕ್ಕಕ್ಕಿಂತ ಜಾಸ್ತಿ ಬೆಂದರೆ ಅದು ಕೂಡ ಚೆನ್ನಾಗಿರೋದಿಲ್ಲ. ಕೊನೆಯಲ್ಲಿ ಚೂರು ಕೊತ್ತಂಬರಿ ಹಾಕಿ, ಬೇಕಂದರೆ ಮಾತ್ರ ಇದು ಹಾಕಲೇಬೇಕು ಅಂತ ಇಲ್ಲ, ಹಾಕಿ ಸ್ಟವ್ ಆಫ್ ಮಾಡಿದರೆ ನಮ್ಮ ಪೆಪ್ಪರ್ ಮುಗೀತು.
ಹಾಗೆ ನಮ್ಮ pepper chicken, dry pepper chicken ready ಆಯಿತು. ತುಂಬ ಟೇಸ್ಟಿಯಾಗಿ ಬಂದಿದೆ. ಇದು ನೀವು ಮನೆಯಲ್ಲೆಲ್ಲ ಮಾಡಿ ನೋಡಬೇಕು. ತುಂಬ ಸುಲಭ ವಿಧಾನವಾಗಿ ನಾನು ತೋರಿಸಿದ್ದೀನಿ ಹಾಗೂ ತುಂಬ ಟೇಸ್ಟಿಯಾಗಿ ಕೂಡ ಇದು ಬಂದಿದೆ. ಹಾಗೆ ನನ್ನ ಚಾನಲ್ ನೋಡಿ, ನನ್ನ ಪ್ರತಿಯೊಂದು ವಿಡಿಯೋ ನೋಡಿ, ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಕಾರ ಪ್ರೀತಿ ಇದ್ದರೆ ಮಾತ್ರ ನಾನು ದಿನ ಅಡುಗೆ ಮಾಡಿ ಇಲ್ಲಿ ಬರಲಿಕ್ಕಾಗುತ್ತೆ. ಇವಾಗ ಸದ್ಯ ನಾನು ನನ್ನನ್ನೇ ನಾನು ಟೆಸ್ಟ್ ಮಾಡ್ತಾಯಿದ್ದೀನಿ. ಮುಂದೊಂದು ದಿನ ನನ್ನ ವೀಡಿಯೋ ಎಲ್ಲ ನೋಡ್ಬೋದು ಅಂತ. ಹಾಗೆ ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಾನು ಡೈಲಿ ಬರಬೇಕಂದ್ರೆ ನಿಮ್ಮ ಪ್ರೀತಿ, ನಿಮ್ಮ ಸಹಕಾರ, ನಿಮ್ಮ ವ್ಯೂಸ್ ಬಹಳ ಮುಖ್ಯ ಆಗುತ್ತೆ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ನೀವು ಸಪೋರ್ಟ್ ಮಾಡಿದೆ ಅಂದರೆ ನಾನು ಡೈಲಿ ಒಂದೊಂದು ಒಳ್ಳೆಯ ವಿಲೇಜ್ ಟೈಪ್ ಅಡುಗೆ ಮತ್ತು ಹಳೆಯ ಕಾಲದ ಅಡುಗೆ ಎಲ್ಲ ಮಾಡಿಕೊಂಡು ನಿಮ್ಮ ಬಳಿ ಬರ್ತೀನಿ. ನಾನು ಮಾಡಿದ ಪ್ರತಿಯೊಂದು ಅಡುಗೆಯನ್ನು ನೀವು ನೋಡಿ ಮನೆಯಲ್ಲಿ ಮಾಡಬೇಕು. ಎಲ್ರಿಗೂ tata, bye, see you, take care.